ಅಬ್ಬಾ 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 ಅಬ್ಬಾ, ಹಿಂಗಿರ್ಬೇಕು ನೋಡಿ ನೋಡಿ ಪೈಲ್ವಾನ್ ನೋಡಿ ಪೈಲ್ವಾನ್. ಶಿಗ್ಗಾಂವ್ ಸವಣೂರು ಶಾಸಕರಾದ ಯಾಸೀರ್ ಖಾನ್ ಪಠಾಣ್ ಖುದ್ದಾಗಿ ಹಿಡಿದಿದ್ದಾರೆ ಬಸ್ನವ್ರಿಗೆ, ಬಸ್ ಕಂಡಕ್ಟರ್ ಡ್ರೈವರ್ಗೆ ಖುದ್ದಾಗಿ ಹಿಡಿದಿದ್ದಾರೆ. ಕಾರಣ ಏನಂದ್ರೆ, ಆ ಹೆಣ್ಮಗಳು ಪಾಪ ಹೆಣ್ಮಗಳರು ದಾರಿಯಲ್ಲಿ ನಿಂತು ಕೈ ಮಾಡ್ತಾರೆ. ಆದರೆ ನಾವು ಕೂಡ ನೋಡಿದ್ದೀವಿ, ಸಿಕ್ಕಾಪಟ್ಟಿ ಬಸ್ನವ್ರು ನೋಡಿದ್ದೀವಿ, ಕೈ ಮಾಡಿದ್ರು ನಿಲ್ಲಂಗಿಲ್ಲ ಅವರು. ಆ ಹೆಣ್ಮಕ್ಳು ಕೈ ಮಾಡಿದ್ರು ನಿಲ್ಲಂಗಿಲ್ಲ, ಹಂಗೆ ಸುಮ್ಮನೆ ಬರ್ತಾರೆ. ನೋಡಿ ನೋಡಿ ಹೆಂಗಿದೆ ಶಾಸಕ ಅಂದ್ರೆ ಹಿಂಗಿರಬೇಕು. ಒಂದೇ ಮಾತು, ಒಂದೇ ಪ್ರಶ್ನೆ, ಒಂದೇ ಪ್ರಶ್ನೆಗೆ ಒಂದೇ ಉತ್ತರ ಧಡಲ್. ನೋಡಿ ಯಾಸೀರ್ ಖಾನ್ ಪಠಾಣ್ ಒಂದ್ಸಲ ವಿಡಿಯೋ ನೋಡ್ಕೊಂಡು ಬನ್ನಿ, ಹೇಗಿದೆ ಅನ್ನೋದನ್ನ ಗೊತ್ತಾಗುತ್ತೆ. ಪಲ್ವಾನ್ ಪೈಲ್ವಾನ್.
ಅಲ್ರಿ ಸರ, ಅಲ್ಲಿ ಹೆಣ್ಮಕ್ಳು ಓಡಿ ಬಂದ್ರ ತರಬಂಗಿಲ್ಲ. ಅಲ್ಲೇ ಈಗಿಂದ ಇವ್ರು ಮಾಡ್ಯಾರ, ಅಲ್ಲಿಂದ
ಅಲ್ಲಿ ಹೆಣ್ಮಕ್ಳು ಸರ್ಕಾರ ಕೈ
ಹಾ
ಕೈ ಮಾಡಿದ್ರು ಕೈ ಮಾಡಿಲ್ಲ ಅವ.
ಮಾಡಿದ್ರೆ ತರಬ್ಲಿಲ್ಲಲ್ಲ ಅಲ್ಲಿ ಬಸನಗಟ್ಟ್ಯಾಗ, ಇದು ದಡ್ಡ್ಯಾಗ.
ಎಲ್ಲಿ? ಹಾ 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 ಹೌದಾ ಹೌದಾ?
ಅದಕ್ಕೆ ಸರ್ ದೊಡ್ಡವ್ರನ್ನ ಹತ್ತಿಸ್ಕೊಂಡು ಹೋಗ್ಬೇಕು ಅಂತೇಳಿ ಭಯ ಆತರ. ಹಾ, ಇವ್ರು ನೀವು ಹೇಳ್ರಿ, ಪ್ರಾಬ್ಲಮ್ ಹೇಳ್ರಿ ಅವ್ರಿಗೆ, ಇಲ್ಲಿ ತರಬಲ್ಲ ಅಂತೇಳಿ.
ಹೊಡಿ ವಾಪಸ್ ತನ್ನಿ. ಗಲ್ಲ ತಗೊಂಡ್ ನಿಂದಿರ್ಬೇಕು ಅವ್ರಿಗೆ.
ಹೌದು, ಮೊನ್ನೆ
ನಿಂತ್ ಬಿಡು, ನಿಂತ್ ಬಿಡು.
ತರ್ತಾರೆ.
ತಗೋ, ಕಾರ್ ತಗೋ ಅವ್ನ್ಗೆ.
ಹೆಣ್ಮಕ್ಳನ್ನ ಕಟ್ಟಲ್ಲಿ ಹಂಗ್ ಮಾಡ್ತಾರ ಸರ್ ಇವ್ರು.
ಫ್ರೀ ಆಧಾರ್ ಕಾರ್ಡ್.
ಪುಕ್ಸಟ್ಟೆ ಅಂತ ಅಂತಂದ್ರೆ ಹಂಗ್ ಮಾಡ್ತಾರ ಸುಳೆ ಮಕ್ಳು ಇವ್ರು.
ಸ್ವಲ್ಪ ಹಿಂದ್ ಬಂದ್ರೆ ಏನಾಗೈತ್ರಿ?
ಹಾಂ ರೀ.
ಏ, ನೀ ನೌಕರಿ ಮಾಡ್ತಿ, ಏನ್ ಮಾಡ್ತೀನಿ ನೀನು?
ಸರ, ನಿಲ್ಸೋಬೇಕ್ರಿ.
ಏನ್ ಮಾಡ್ತೀನಿ? ನೌಕರಿ ಮಾಡ್ತಿ, ಏನ್ ಮಾಡ್ತೀನಿ ನೀನು?
ಏ
ಸಸ್ಪೆಂಡ್ ಮಾಡಿಸ್ತಾನೆ ನಿನ್ಗೆ. ಏ, ಅಲ್ಲಿ ಹೆಣ್ಮಕ್ಳ ಕೈ ಮಾಡಿದ್ರೆ ಗಾಡಿಯಾಗ ನಿಲ್ತರಿಸಿಲ್ಲ ನೀನು?
ಹೆಣ್ಮಕ್ಳು ಓಡ್ಕಂತ ಕಾಲಾಂದ ಓಡ್ಕಂತ ಬಂದ್ ಕೈ ಮಾಡಿಲ್ಲ ಆಕಿ.
ನೀವು ಬಸ್ ಸ್ಟ್ಯಾಂಡ್ ಗಿಸ್ ಸ್ಟ್ಯಾಂಡ್ ಅನ್ನ ನಿಯಮ ಬಿಡ್ರಿ.
ನೀನ್ ಇದು ಮಾಡಿಲ್ಲ.
ಹಳ್ಳಿಗಳಾಗ ಎಲ್ಲಿ ಬಸ್ ಸ್ಟ್ಯಾಂಡ್ ಇರೋದಿಲ್ಲ. ಒಂದ್ ಸ್ವಲ್ಪ ಜನರ ಕಷ್ಟ ನೋವು ಅರ್ಥ ಮಾಡ್ಕೊಡ್ರಿ.
ಏ ಫಾರ್ ಏ, ನಿಂದ ಗಾಡಿ ಹೊಡಿ, ನಿಂದ ಗಾಡಿ ಹೊಡಿ, ಗಾಡಿ ಹಿಂದ್ ಹೊಡಿ.
ನೀವು ಆರಾಮ್ ಬಸ್ ನಿಂತಿರ್ತೀರಿ, ದಮ್ ಹತ್ತಿ ಓಡಿ ಬಂದಿರ್ತಾರ.
ಅಲ್ಲೋ, ನೀ ನೋಡ್ಬೇಕ ಬೇಡ.
ಜಂಗಲ್ನ್ಯಾಗ, ಫಾರೆಸ್ಟ್ನ್ಯಾಗ ಹೆಣ್ಮಕ್ಳು ಇರ್ತಾರ, ಆ ತಾಯಿ ಓಡೋಡಿ ಬರ್ತಾಳ.
ಏ, ನೀ ಸೈಡ್ ಇರ್ತೀನಿ. ನೀ ನಿನ್ ಗಾಡಿ ಮುಟ್ಟಾಕ್ ಬಂದಿಲ್ಲ ಆಕಿ. ನಿನ್ ಗಾಡಿ ಮುಟ್ಟಾಕ್ ಬಂದಿಲ್ಲ. ನಾವು ಕಣ್ಮುಟ್ಟ ನಿನ್ ಹಿಂದೆ ನೋಡ್ಕಂತ ಬಂದ್ವಿ.
ನೀವು ಬಂದ್ಬಿಟ್ರಿ, ಅವ್ರ ಸರ ಹಿಂದೆ ಇದ್ರಲ್ಲಿ.
ಏ
ಪುಕ್ಸಟಿ ಪಗಾರ ಬರ್ತೈತೆ ಅಂತ ಸೊಕ್ಕೆ ನಿಮ್ಗೆ? ಸೊಕ್ಕೇನೋ ನಿಮ್ಗೆ? ಹಾ,
ನಿಮ್ ಸೈಡ್ ಅದಾರ ಸರ, ನಿಮ್ ಸೈಡ್ ಅದಾರ. ಆಮೇಲೆ ಅವ್ರು ಓಡಿ ಬಂದಿದ್ದು ಅಲ್ಲಿ.
ಸೀದಾ ನಿಮ್ K S R T C ಬರ್ದು ಮನೆಗೆ ಕಳಿಸ್ತೀನಿ ನಿಮ್ ನಾನು.
ಆಮೇಲೆ ಇವ್ರು ಔಟ್ ಸ್ಪೀಕರ್ ಬಿಟ್ಟಿದ್ದೆ ಹೇಳ್ತಾರ, ಗಾಡಿ ನಿಲ್ಸೋಲ್ರಿ ಸೈಡ್.
ಅಲ್ಲ, ಪಾಪ ಅಲ್ಲಿ ಹೆಣ್ಮಕ್ಳು ಓಡಿ ಬರ್ತಾರ, ನೀವು ಗಾಡಿ ಸ್ಪೀಡ್ ಆಗಿ ಹೊಡ್ಕೊಂಡು ಹೋಗ್ತೀರಿ. ಏ, ಎಷ್ಟು ಸೊಕ್ಕು ನಿಮ್ಗೆ?
ತಪ್ಪಾಯ್ತು ಸರ್ ಹಂಗ.
ಹಾ? ವಾಪಸ್ ಗಾಡಿ ಒಯ್, ಅವ್ರಿಗೆ ಎರಡು ಮಂದಿಗೆ ಹತ್ತಿಸ್ಕೊಂಡು ಹೋಗು. ಎಲ್ಲಾರ ಹೆಣ್ಮಕ್ಳು ಕೈ ಮಾಡ್ದ ಗಾಡಿ ತರಬ್ಲಿಲ್ಲ, ಆಮೇಲೆ ಮತ್ತೆ ನಾನು ನಿಮ್ದು ಹೇಳ್ತೀನಿ, ಎಲ್ಲಿ ಹೇಳ್ಬೇಕು ಅಲ್ಲಿ ಹೇಳ್ತೀನಿ ನಿಮ್ಗೆ.
ಏನು ಗೌರ್ಮೆಂಟ್ ದುಡ್ಡು ತೋತೀರಿ, ಮನೆ ದುಡ್ಡು ತಗೋತೀರ ನೀವು? ಹೆಣ್ಮಕ್ಳು ತರ್ಬೇಕಾ?
ಏ, ಸರ್ಕಾರಿ ಸಾರಿಗೆ ಅದು,
ಓಡಿ ಬಂದ್ಲಾಕಿ, ಬಾಳ ಓಡಿ ಬಂದ್ರಿ.
ಸರ, ಬಸ್ ಸ್ಟ್ಯಾಂಡ್ ಅಂತ ನಿಯಮ ಪಾಲನೆ ಮಾಡ್ಬೇಡ್ರಿ ಹಳ್ಳಿ ಒಳಗ. ಇದು ಓಟು ಫಾರೆಸ್ಟ್ ಏರಿಯಾ ಇದು.
ಯಾಕಂದ್ರೆ ಬಸ್ ಸ್ಟ್ಯಾಂಡ್ ಇರಲ್ಲ ಸರ್, ಅದ್ರ
ಯಾಕ
ನಾನು
ಸಂಬಂಧ.
ನೀವ್ ಎಲ್ಲಾರ ಯಾಕಾಲಿ ಒಬ್ರ ಮಕ್ಳು ಇರ್ಲಿ, ಕೈ ಹೊಡೆದ್ರ ಗಾಡಿ ತರ್ಬೇಕು ನೀವು.
ಹೊಲ್ದಾಗ ಕೆಲಸ ಮಾಡ್ಕಂತ ಬಂದು ನಿನ್ ಗಾಡಿ ಕೈ ಮಾಡಕ್ ಬಂದಾಳ ಆಕಿ. ಬಂಕಾಪುರ ಹೆಣ್ಮಗಳಾಕಿ.
ನೀ ಕಂಡಕ್ಟರ್ ನಮ್ಮ. ಏ, ನೀವು ಮೊದ್ಲು ಅದನ್ನ ನೀವು ನೀವೆಲ್ಲ ಸ್ಮಾರ್ಟ್ ಫೋನ್ ಬಂದ್ ಮಾಡಿಸಿರಿ. ನೀವು ಫೋನ್ ನೋಡ್ಕೊಂತ ಕುಂತಿರ್ತೀರನಪ್ಪ ಕಂಡಕ್ಟರ್ ಇದ್ರಾಗ ಬಸ್ನಾಗ ಯಾರು ಕೈ ಮಾಡ್ತಾರೆ ನೋಡಕ್ಕಾಗಲ್ಲ ನಿನ್ಗೆ. ಗಾಡಿ ಹಿಂದ್ ಬಿಡು, ಗಾಡಿ ಹಿಂದ್ ಬಿಡು.
ಹೋರಿ ಹೋರಿ.
ಜಂಗಲ್ನ್ಯಾಗ ಕೈ ಮಾಡಿದ್ರೆ ಗಾಡಿ ತರಬಂಗಿಲ್ಲ, ಏನ್ ಮಾಡ್ಬೇಕು? ಮತ್ತೆ ಈ ಗಾಡಿ ಬಿಟ್ರೆ ಮತ್ತೆ ನಾಲ್ಕು ತಾಸು ಬಿಟ್ಟು ಗಾಡಿ ಬರ್ತೈತಿ.